ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ನೋಡು, ಈ ಮನೆಯಲ್ಲಿ ನಾನೇ ಹಿರಿ ಮಗ, ಬಿಸ್ನೆಸ್ ಮ್ಯಾನು, ನಾನು ಹೇಳಿದ ಮೇಲೆ ಮುಗೀತು. ಈ ಮನೆಯಲ್ಲಿ ಯಾವ ಕಾರ್ಯನೂ ನಡಿಬಾರ್ದು, ಹಬ್ಬನೂ ಆಗಬಾರ್ದು, ಏನೂ ಆಗಬಾರ್ದು ಅಷ್ಟೇ. ನನಗೆ ಮರ್ಯಾದೆ ಕೊಟ್ಟಿಲ್ಲ ಅಂತ ಅಂದರೆ ನನಗೆ ಮರ್ಯಾದೆ ತೆಗ್ದಿರೋ ನೀನು ತಲೆ ಎತ್ಕೊಂಡು ಓಡಾಡಬಾರ್ದು ಅಷ್ಟೇ ಅಂತ ಹೇಳ್ತಾರೆ. ಆಗ ಹೌದೌದು, ಮನೋಜ ಹೇಳಿದ ಮೇಲೆ ಮುಗೀತು, ಇಲ್ಲಿ ಏನೂ ಇಲ್ಲ, ಏ ಈ ಗೊಂಬೆಗಳನ್ನೆಲ್ಲ ತೆಗ್ದು ಬಿಸಾಕು, ಏ ಶಾಂತಿ ಶಾಂತಿ, ಸಮಾಧಾನ ಸಮಾಧಾನ ಕಣೆ, ಇವನಿಗೆ ಸಮಾಧಾನ ಮಾಡಿದರೆ ನಿಂಗೆ ಸಮಾಧಾನ ಆಗುತ್ತಲ್ವೇನೆ, ಇವ್ನು ಒಪ್ಸಿದ್ರೆ ನೀನು ಒಪ್ಕೋತೀಯ ಅಲ್ವೇನೆ, ಹಾಂ ಮನೋಜ ಹೇಳಿದರೆ ಅದೇ ಫೈನಲ್ಲು ಅಂತ ಹೇಳ್ತಾಳೆ. ಆಗ ಸರಿ ಬಿಡು, ನಾನು ಅವನ್ನ ಒಪ್ಪಿಸ್ತೀನಿ ಬರಪ್ಪ ಅಂತ ಹೇಳ್ತಾರೆ. ಯಾಕಪ್ಪ ಅಂತ ಹೇಳಿದಾಗ, ಬಾರು ಅಪ್ಪ ಸ್ನೇಹಿತನ ಥರ ಬುದ್ಧಿ ಮಾತು ಹೇಳಬೇಕು ಅಂತ ಹೇಳ್ತಾರೆ. ಒಂದು 2 ನಿಮಿಷ ಮಾತಾಡ್ಕೊಂಡು ಬರೋಣ ಬಾರಪ್ಪ ಅಂತ ಹೇಳ್ತಾರೆ. ನೀವು ಇಲ್ಲಿಬ್ಬರು ಇಲ್ಲೇ ಕೂತ್ಕೊಂಡಿರಿ, ನಾವಿಬ್ಬರು ಮಾತಾಡ್ಕೊಂಡು ಬರ್ತೀವಿ, ಬಾರಪ್ಪ ನಡಿಯೋ ನಡಿಯೋ ನೀನು, ನಾನು ಹೇಳ್ತೀನಿ ನಡಿಯೋ, ನೀವು ಇಲ್ಲೇ ಕೂತೀರಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾರೆ. ನೋಡಪ್ಪ, ಅವಳು ತುಂಬ ಹೆಚ್ಕೊಂಡ್ಬಿಟ್ಟಿದ್ದಾಳೆ, ಈ ಮನೆಗೆ ಮದುವೆ ಆಗಿ ಬಂದಿದ್ದು ಹೇಳೋರಿಲ್ಲ ಕೇಳೋರಿಲ್ಲ, ಗಂಡ ಹೆಂಡತಿ ಇಬ್ಬರು ಕೂಡ ಹೆಚ್ಕೊಂಡ್ಬಿಟ್ಟಿದ್ದಾರೆ ಕಣಪ್ಪ, ಅದು ಹೇಗಾಗುತ್ತೆ ನಾನು ನೋಡ್ತೀನಿ, ನಾನು ಹೇಳಿದ ಮೇಲೆ ಈ ಮನೆಯಲ್ಲಿ ಏನು ನಡಿಕೂಡ್ದು ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾನೆ. ತಿರುಗಿ ನೋಡ್ತಾನೆ, ಅವರಪ್ಪ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾರೆ. ಯಾಕಪ್ಪ ಏನು ಮಾತಾಡದೆ ಸುಮ್ಮನೆ ನಿಂತಿದ್ಯಾ? ಕೊಡಬೇಕಲ್ಲಪ್ಪ. ಏನೋ ಕೊಡಬೇಕಾ? ಏನಪ್ಪ ನಿನಗೆ ಬಿಸಿ ಬಿಸಿ ಕಜ್ಜಾಯ ಕೊಡಬೇಕಲ್ಲಪ್ಪ. ಇದೇನಪ್ಪ ಬೆಲ್ಟು ಕಣಪ್ಪ, ಸೊಂಟಕ್ಕೆ ಹಾಕೋತಾರೆ, ಲೂಸ್ ಆದರೆ ಬಿಚ್ಚಿ ಕೈಯಲ್ಲಿ ಇಟ್ಕೋತಾರೆ, ನಾಲ್ಗಿನ ಹರಿ ಬಿಟ್ಟು ದಪ್ಪ ದಪ್ಪಗೆ ಮಾತಾಡ್ತಾಯಿದ್ರೆ ಅದನ್ನ ಸ್ವಲ್ಪ ತಟ್ಟಿ ಸಣ್ಣ ಮಾಡೋದಕ್ಕೆ ಬಳಸ್ತಾರೆ ಕಣಪ್ಪ ಅಂತ ಹೇಳ್ತಾರೆ. ಏನಪ್ಪ ಹೇಳ್ತಾ ಇದೀಯಾ? ಅಯ್ಯ ಪೆಂಗ್ಯಾನ ನಮ್ಮ ಮಗನೇ, ನೀನು ಯಾ ಪುಟಗೋಸಿನೋ ಈ ಮನೆಯಲ್ಲಿ ಹಬ್ಬ ಸಂಭ್ರಮ ನಡಿಬಾರ್ದು ಅಂತ ಹೇಳೋದಕ್ಕೆ, ನೀನು ಈ ಮನೆ ಹಿರೀ ಮನುಷ್ಯನಾ ಅಂತ ಹೇಳಿ ಚೆನ್ನಾಗಿ ಹೊಡೆದ್ಬಿಡ್ತಾರೆ. ನೋಡು ಉಸಿರು ಉಸಿರು ಆಚೆ ಬರ್ಕೂಡ್ದು ಅಂತ ಹೇಳ್ತಾರೆ. ಆಗ ಅಪ್ಪ ಅಪ್ಪ ಬೇಡ ಕಣಪ್ಪ ಬೇಡ ಕಣಪ್ಪ ಅಂತ ಹೇಳ್ತಾ ಇರ್ತಾನೆ. ನೋಡು, ಈಗ ನಾನು ನಿನಗೆ ಹೊಡಿಬಾರ್ದು ನಿಲ್ಲಿಸ್ಬೇಕು ಅಂದರೆ ಈ ಸಂಭ್ರಮ ಹಬ್ಬ ಎಲ್ಲ ನಡಿಬೇಕು. ನೀನು ಹೋಗಿ ಅವಳಿಗೆ ಏನು ಹೇಳ್ತೀಯೋ ಅಂತ ನನಗೆ ಗೊತ್ತಿಲ್ಲ, ಇದೆಲ್ಲ ನಡಿಬೇಕು ಅಷ್ಟೇ. ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ ಕಣೋ, ನೀನು ಕಾಫಿ ಕೇಳಿದ್ದು, ಪಾಪ ಅವಳನ್ನ ದರ್ಪದಿಂದ ಮಾತಾಡಿಸಿದ್ದು ಅಂತ ಹೇಳಿ, ಆ ಮಗುಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಹೇಳಿ ಇಷ್ಟೆಲ್ಲ ಮಾಡ್ತಾ ಇದೀಯಾ. ನಾನು ಇದೀನಿ ಕಣೋ ಅಪ್ಪ, ನೀನು ನಮ್ಮಪ್ಪ ಕಣಪ್ಪ, ಅವರಪ್ಪನ ಥರ ಅಂತ ಮಾತಾಡ್ತಾ ಇದೆಯಲ್ಲ, ನಿಮ್ಮ ಅಪ್ಪ ಆಗಿರೋದಕ್ಕೆ ನೀನು ಮಾಡಿರೋದನ್ನೆಲ್ಲ ಸಹಿಸ್ಕೊಂಡು ಸುಮ್ಮನಿರ್ತೀನಿ ಅಂತ ಅನ್ಕೋಬೇಡ, ಅಂತ ಅಪ್ಪ ನಾನಲ್ಲ ಕಣೋ. ಪಾಪ ಮಗು ಮನೆಯಲ್ಲಿ ಒಳ್ಳೇದಾಗಲಿ ಅಂತ ಎಷ್ಟೆಲ್ಲ ಮಾಡ್ತಾಯಿದ್ರೆ ಇಷ್ಟೆಲ್ಲ ಕಾಟ ಕೊಡ್ತೀರಾ, ಎಲ್ಲರಿಗೂ ಬುದ್ಧಿ ಕಲಿಸ್ತೀನಿ, ಅಲ್ಲೆಲ್ಲರ ಮುಂದೆನೂ ಹೊಡಿಬಾರ್ದು ಅಂತ ಕರ್ಕೊಂಡು ಬಂದು ಹೊಡಿತಾ ಇದ್ದೀನಿ. ನೋಡು ಇವಾಗ ಹೋಗಿ ಏನು ಹೇಳ್ತೀಯಾ, ಎಲ್ಲನೂ ಮಾಡು, ಇದು ಮಾಡಿದರೆ ಮನೆಗೆ ಒಳ್ಳೇದಾಗುತ್ತೆ ನಂಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ ಕಣಪ್ಪ. ಹಾಂ ಹಾಗಿರಬೇಕು ನಡಿ. ಏ ಸುಮ್ಮನಿರಮ್ಮ ರೋಹಿಣಿ, ಮನೋಜ ಹೇಳಿದ ಮೇಲೆ ಮುಗೀತು, ಈ ಮನೆಯಲ್ಲಿ ಯಾವ ಸಂಭ್ರಮನೂ ಇರಬಾರ್ದು, ಏನೂ ಇರಬಾರ್ದು, ಎಲ್ಲ ಕ್ಯಾನ್ಸಲ್ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮೀನಾ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಮಾವ ಮಾತಾಡೋದಕ್ಕೆ ಹೋಗಿದ್ದಾರಲ್ವಾ, ಮನೋಜರು ಒಪ್ಕೋತಾರೆ, ಪೂಜೆ ಮಾಡಿ ಮೀನಾ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಅಯ್ಯೋ ಬೇಡ ಬೇಡ ಬೇಡ, ನೀನು ಸುಮ್ಮನೆ ನಿಂತ್ಕೊಳ್ಳೆ, ಅವ್ನು ಬಂದು ಹೇಳಬೇಕು, ಅವ್ನು ಹೇಗಿದ್ರು ಬೇಡ ಅಂತಾನೆ, ಮತ್ತೆ ಯಾಕೆ ನೀನು ಪೂಜೆ ಮಾಡ್ತೀಯಾ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಸುಮ್ಮನೆ ನಿಂತ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ. ಅವಳ ಗಂಡ ಇಲ್ಲದೆ ಹೋದಾಗ ನೀನು ದರ್ಪ ಎಷ್ಟು ತೋರಿಸ್ತೀಯ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಕಣೋ, ನಡಿಯೋ ನಡಿಯೋ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಏ ಏನಮ್ಮ ಏನಾಗಿದೆ ನಿನಗೆ? ಪಾಪ ಹುಡುಗಿ ಏನೋ ಪೂಜೆ ಮಾಡ್ತಾ ಇದೆ, ಮನೆಗೆ ನನಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿ ನೀನೇನಮ್ಮ ಬೇಡ ಅಂತ ಇದೆಯಾ? ಏ ನೀನು ಪೂಜೆ ಮಾಡಮ್ಮ, ದೇವಿ ದೇವಿ ವಿಗ್ರಹ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡು ಅಂತ ಹೇಳಿ ಹೇಳ್ತಾರೆ. ಏನೋ ಮನೋಜ, ಏನೋ ಆಗಿದೆ ನಿನಗೆ? ಏ ನೀನು ಸುಮ್ಮನೆ ಕೂತ್ಕೊಳ್ಳಮ್ಮ, ಮನೆಗೆ ದೊಡ್ಡವರಲ್ವ ನೀನು, ಯಾಕಮ್ಮ ಹೀಗೆಲ್ಲ ಯಾವಾಗಲೂ ಹುಡುಗಿ ಜೊತೆ ಕಾಲು ಕಿರ್ಕೊಂಡು ಜಗಳಕ್ಕೆ ಹೋಗ್ತೀಯಾ ಅಂತ ಹೇಳ್ತಾನೆ. ಅಲ್ಲಮ್ಮ ಇವ್ರಿಗೇನಾಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೋಹಿಣಿ ನೀನು ಸ್ವಲ್ಪ ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ ಹೇಳ್ತಾರೆ. ಹೋಗಮ್ಮ ಮೀನಾ, ಕಾಫಿ ಮಾಡ್ಕೊಂಡು ಬಾ ಕೊಡು ಅಂತ ಹೇಳಿದಾಗ, ಏ ನಂಗೆ ಬೇಡ ಅಂತ ಹೇಳ್ತಾನೆ. ಇರಲಿ ಕುಡಿಯಪ್ಪ ಅಂತ ಹೇಳಿದಾಗ, ನಾನು ನನ್ನ ಹೆಂಡ್ತಿಗೂ ಮಾಡ್ಕೊಂಬಂದರೆ ಕುಡಿಯೋದು ಅಂತ ಹೇಳಿದಾಗ, ಏನು ಮನೋಜ್ ನಾನು ಆರಾಮಾಗಿರೋದು ನಿಮ್ಗೆ ಇಷ್ಟ ಇಲ್ವಾ ಅಂತ ಹೇಳಿದಾಗ, ನೋಡಿ ಮೀನಾ ಹೋಗಿ ಕಾಫಿ ಮಾಡ್ಕೊಂಡು ಬರ್ತಾರೆ, ಅದಾದಮೇಲೆ ನಾನೇ ನಿಮಗೆ ಕೊಡ್ತೀನಿ ಅಂತ ಹೇಳಿದಾಗ, ಮನೋಜ ನಿನ್ನ ಹೆಂಡ್ತಿಗೂ ಬುದ್ಧಿ ಮಾತು ಹೇಳಬೇಕು ಅನಿಸುತ್ತೆ, ಬೇಡ ಬೇಡ ಕಣಪ್ಪ, ರೋಹಿಣಿ ಏನಾಗಿದೆ ನಿನಗೆ ಅಂತ ಹೇಳ್ತಾರೆ. ಆಗ ಅಲ್ಲ ರೀ ಪಾಪ ಮನೋಜ ಇಷ್ಟು ಬೇಗ ಮನಸ್ಸು ಚೇಂಜ್ ಮಾಡ್ಕೊಂಡಲ್ಲ, ಏನು ಹೇಳಿದ್ರಿ ಅಂತ ಹೇಳಿದಾಗ, ಬುದ್ಧಿ ಮಾತು ಹೇಳ್ದೆ ಕಣೆ, ದೊಡ್ಡವರಾದಮೇಲೆ ಸ್ನೇಹಿತರ ಥರ ನೋಡಬೇಕಲ್ವಾ, ಹಾಗಿದ್ರೆ ಆಗಾಗ ನನಗೂ ಹೇಳ್ತಾ ಇರಿ, ಜನ ಎಲ್ಲ ಅದನ್ನೇ ಕೇಳ್ತಾ ಇದ್ದಾರೆ ಕಣೆ, ಆದಷ್ಟು ಬೇಗ ಹೇಳಿ ಹೇಳಿ ಅಂತ, ಅದು ಬರಲಿ ಹೇಳ್ತೀನಿ ಅಂತ ಹೇಳ್ತಾರೆ. ಅದಾದಮೇಲೆ ನಾನೇ ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಮೀನಾ ಹೋಗ್ತಾಳೆ, ಮಾಡ್ಕೊಂಡು ಬಂದು ಕೊಡ್ತಾಳೆ. ಎಲ್ಲರೂ ಕೂಡ ಕುಡಿತಾ ಕೂತಿರ್ತಾರೆ. ಅಷ್ಟರಲ್ಲಿ ಸೂರ್ಯ ದೇವ್ರ ವಿಗ್ರಹನ ತೊಗೊಂಡು ಬರ್ತಾನೆ. ಏ ಮೀನಮ್ಮ ಬಾರಮ್ಮ ತೊಗೊಂಡು ಬಂದೆ ಅಂತ ಹೇಳಿದಾಗ, ಮೀನಾ ಆರತಿ ತಟ್ಟೆ ತೊಗೊಂಬರಮ್ಮ, ಎಲ್ಲ ಬನ್ನಿ ಬನ್ನಿ ದೇವ್ರ ವಿಗ್ರಹ ತಂದಿದ್ದಾನೆ, ಆಹಾ ಮೂರ್ತಿ ಎಷ್ಟು ಚೆನ್ನಾಗಿದೆಯೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆರತಿ ಮಾಡಿ ಅಂತ ಹೇಳಿದಾಗ, ಅವಳೇ ಮಾಡ್ತಾ ಇದ್ದಾಳಲ್ಲ ನಾವ್ಯಾಕೆ ಅಂತ ಹೇಳಿದಾಗ, ರಂಗನಾಥ್ ಅವರು ಮನೋಜಂಗೆ ಹಿಂಗೆ ತಿವಿತಾರೆ. ಏನಮ್ಮ ಏನು ಮಾತಾಡ್ತಾ ಇದೀಯ ನೀನು, ಮನೆಗೆ ದೇವಿ ವಿಗ್ರಹ ಕರ್ಕೊಂಬಂದಿದ್ದಾನೆ, ಮನೆಯವರೆಲ್ಲರೂ ಸೇರಿ ಆರತಿ ಮಾಡಬೇಕು, ಶ್ರುತಿ ರೋಹಿಣಿ ಅಮ್ಮ ನೀವು ಮೀನನ ಜೊತೆ ಸೇರ್ಕೊಂಡು ಆರತಿ ಮಾಡಿ ಒಳಗಡೆ ಕರ್ಕೊಳ್ಳಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾರೆ. ಆಗ ತಂದು ದೇವ್ರ ಮನೆಗೆ ಕೂರಿಸ್ತಾರೆ. ಯಾವಾಗಿಂದಮ್ಮ ಪೂಜೆ ಅಂತ ಹೇಳಿದಾಗ, ಸಂಜೆಯಿಂದ ಮಾವ ಅಂತ ಹೇಳ್ತಾರೆ. ಸರಿ ಆಯಿತು ಎಲ್ಲ ತಯಾರಿನ ಮಾಡ್ಕೊಂಬಿಡಮ್ಮ ಅಂತ ಹೇಳಿದಾಗ, ಸರಿ ಮಾವ ಆಯಿತು ಅಂತ ಹೇಳ್ತಾರೆ. ಏನೇ ಎಲ್ಲ ಪೂಜೆಗೂ ಡೆಕೋರೇಷನ್ ತುಂಬಾ ಚೆನ್ನಾಗಿ ಮಾಡಿದ್ಯಾ, ಅದು ಅಕ್ಕಪಕ್ಕದವರೆಲ್ಲರೂ ಕರೆದಿದ್ದೀನಿ ರೀ ಅಂತ ಹೇಳಿದಾಗ ಎಲ್ಲರೂ ಕೂಡ ಬರ್ತಾ ಇರ್ತಾರೆ. ರಂಗನಾಥ ಶಾಂತಿ ಇಬ್ಬರು ಕೂಡ welcome ಮಾಡ್ತಾ ಇರ್ತಾರೆ. ಬನ್ನಿ ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಅಯ್ಯೋ ರೀ ಅವ್ರು ಹೋಗಾಯ್ತು ನೀವು ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಿದಾಗ, ಎಲ್ಲಿ ತಗೊಳ್ಳೆ ನಡೀಲಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಲೇ ಇಲ್ಲಿ ನೋಡು ಗೊಂಬೆಗಳೆಲ್ಲ ಇದ್ದಾವೆ, ಮಣ್ಣಿನ ಗೊಂಬೆ ಜೊತೆಗೆ ಮನುಷ್ಯ ಗೊಂಬೆನೂ ಇರಬೇಕಾಗಿತ್ತಲ್ವಾ ಅಂತ ಹೇಳ್ತಾರೆ. ಏನ್ರಿ ಹೇಳ್ತಾ ಇದ್ದೀರಾ, ಯಾರೀ ಮನುಷ್ಯರ ಗೊಂಬೆ ನೀವು ಅಂತ ಹೇಳಿದಾಗ, ನಾನಾ ಹೋಗೆ ಅಲ್ಲಿ ಕೂತ್ಕೋ, ಇಲ್ಲಪ್ಪ ನೀವು ಬನ್ನಿ ನಾವಿಬ್ಬರು ಜೋಡಿಯಲ್ಲೇ ಕೂತ್ಕೊಳ್ಳೋಣ ಅಂತ ಹೇಳಿದಾಗ, ಅಯ್ಯೋ ಮಂಡೋದರಿ ಪಕ್ಕ ಈ ರಾವಣನ ತಂದು ಮಂಡ್ರಗೊಪ್ಪೆ ಥರ ಕುಣಿಸ್ದಂಗಾಗುತ್ತೆ ಅಂತ ಹೇಳಿದಾಗ, ಮಂಡೋದರಿಗೆ ರಾವಣನೇ ಅಲ್ವೇಂದ್ರಿ ದೇವರು, ರಾವಣ ಬೇರೆಯವ್ರಿಗೆ ರಾಕ್ಷಸ ಇರ್ಬೋದು, ಆದರೆ ಮಂಡೋದರಿಗೆ ದೇವರೇ ಅಲ್ವಾ. ಹೌದೌದು ಕಣೆ, ನಮ್ಮಿಬ್ಬರನ್ನು ಒಳ್ಳೆ ಅಳ್ದು ತೂಗಿ ಮಿಕ್ಸಿಲಿ ಹಾಕಿ ರುಬ್ಬಿ ಜೋಡಿ ಮಾಡಿ ಕಳಿಸ್ದಂಗಿದೆ ಅಲ್ವಾ ದೇವರು ಅಂತ ಹೇಳ್ತಾನೆ. ಹೌದು ಅಂತ ಹೇಳಿ ನಗ್ತಾ ಇರ್ತಾಳೆ. ಅಷ್ಟರಲ್ಲಿ ಕುಸುಮ ಅವರು ಕೂಡ ಬರ್ತಾರೆ. ಆಗ ಬನ್ನಿ ಬನ್ನಿ ಕುಸುಮಮ್ಮ, ಕನಕ ಚೆನ್ನಾಗಿದೆಯಾ, ಕೆಲಸ ಎಲ್ಲ ಚೆನ್ನಾಗಿದೆಯಾ, ಹಾಮವ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾರೆ. ಲೇ ಅಲ್ಲೇನು ಮಾಡ್ತಾ ಇದೆಯಾ ಬಾರೇ ಅಂತ ಹೇಳ್ತಾರೆ. ನೋಡೆ ಕಸ್ತೂರಿ ಅಂತ ಹೇಳಿ ಹೇಳ್ತಾರೆ. ಆಗ ಅಲ್ಲ ಕಣೆ ಒಳ್ಳೊಳ್ಳೆ ನೆಕ್ಲೆಸ್ ಹಾಕೊಂಡು ಬಂದಿದ್ಯಾ ಅಂತ ಹೇಳಿದಾಗ, ಇರಲಿ ಬಿಡೆ ನಿಮ್ಮ ಮನೆ ಫಂಕ್ಷನ್ ಅಲ್ವಾ, ನಿಮ್ಮ ಯಜಮಾನರು ಕರಿತಾ ಇದ್ದಾರೆ ನೋಡು, ಬೀಗರು ಬಂದಿದ್ದಾರೆ ಹೋಗಿ ಮಾತಾಡಿಸಿ ಅಂತ ಹೇಳಿದಾಗ, ಅಯ್ಯೋ ಅವರೇನು ಅಪರೂಪಕ್ಕೆ ಬರೋರಾ, ಒಳ್ಳೆ ಕೊಳಾಯಿಲಿ ಕಾವೇರಿ ನೀರು ಬಂದಂಗೆ ಒಂಚೂರು ತಿರುಗಿಸಿದ್ರೆ ಸಾಕು ತುಪ್ಪಕ್ಕಂತ ಉದುರ್ಕೊಂಡ್ಬಿಡ್ತಾರೆ ಬಿಡು ಅಂತ ಹೇಳಿದಾಗ, ಅಲ್ಲೇನು ಮಾಡ್ತಾ ಇದೀಯಾ ಬಾರೇ ಅಂತ ಹೇಳ್ತಾರೆ. ಬಂದೆ ಬಂದೆ ಅಂತ ಹೇಳಿದಾಗ, ಚೆನ್ನಾಗಿದ್ದೀರಮ್ಮ? ಅಯ್ಯೋ ನನಗೇನಾಗಿದೆ, ಉಣ್ಕೊಂಡು ತಿನ್ಕೊಂಡು ಗುಂಡ್ಕೊಳ್ತಾರೆ ಚೆನ್ನಾಗಿದ್ದೀನಿ, ನಾನೇನು ಬಿಸಿಲಲ್ಲಿ ನಿಂತ್ಕೊಂಡು ಹೂ ಅಳಿಬೇಕಾ ಅಂತ ಹೇಳಿದಾಗ, ಹೌದೌದು ಹೂ ಅಳಿದಿಲ್ಲ, ಅದಕ್ಕೆ ನೀನು ಕೊಬ್ಬು ಕರಗ್ದಂಗೆ ಹಿಂಗೆ ನಿಂತಿದ್ಯಾ ಸಕ್ಕರೆ, ಬಿಸಿಲಲ್ಲಿ ನಿಂತ್ಕೊಂಡು ಅಳ್ದಿದ್ರೆ ಇಷ್ಟೊತ್ತುಗಡೆ ಕೊಬ್ಬೆಲ್ಲ ಕರ್ಗೋಗ್ಬಿಡೋದು. ಈಗ ಯಾವುದೇ ಒಂದು ವಸ್ತುನ ಮೂಲೆಯಲ್ಲಿಟ್ಟರೆ ಕೊಳ್ತು ಹೋಗ್ಬಿಡುತ್ತೆ, ವ್ಯಾಲ್ಯೂ ಇರೋದಿಲ್ಲ.
ಆ ಕಡೆ ಈ ಕಡೆ ಆಡ್ತಾ ಇದ್ರೆ ಮಾತ್ರನೇ ಅದಕ್ಕೆ ಬೆಲೆ ಜಾಸ್ತಿ ಅಂತ ಹೇಳಿದಾಗ, ಏನ್ರಿ ಇವ್ನು ನಿಮ್ಮ ಥರನೇ ಮಾತಾಡ್ತಾನೆ ಅಂತ ಹೇಳಿದಾಗ, ನನ್ನ ಮಗ ಅಲ್ವೇನೆ ಮಾತಾಡ್ತಾನೆ ಬರೇ ಬಾರೆ ಅಂತ ಹೇಳಿ ಹೇಳ್ತಾರೆ. ಕುಸುಮಮ್ಮ ನಡೀರಿ ನೀವು ಕೂತ್ಕೊಳ್ಳಿ ಅಂತ ಹೇಳಿ ಕರ್ಕೊಂಡೋಗಿ ಕೂರಿಸ್ತಾರೆ. ಹಾಗೆ ಅವ್ರದ್ದು ಡ್ಯಾನ್ಸ್ ಕ್ಲಾಸ್ ಏನಿರುತ್ತೆ ಅವರೆಲ್ಲ ಹುಡುಗರನ್ನು ಕೂಡ ಕರೆಸಿರ್ತಾರೆ. ಲಾಸ್ಟಲ್ಲಿ ರತಿ ಮದನ್ ಇಬ್ಬರು ಕೂಡ ಬರ್ತಾರೆ. ಆಗ ಬಾ ಬೇಗ ಬಾ ಅಂತ ಹೇಳ್ತಾರೆ. ಅಯ್ಯೋ ನೀನೇನೋ ಆ ಪುಟ್ಟದ್ದು ಹಿಡ್ಕೊಂಡು ಬರ್ತಾ ಇದೆಯಾ, ಇದೆಷ್ಟು ಭಾರ ಇದೆ ಗೊತ್ತಾ, ಇಟ್ಕೊಂಡು ಬರೋದಕ್ಕಾಗೋದಿಲ್ಲ. ಹೌದೌದು ಅದೇನು ಭಾರಿ ಭಾರ ಇದೆ, ನನಗೇನು ಗೊತ್ತಿಲ್ಲ ನೋಡು, ಎಲ್ಲದನ್ನೂ ಹೀಗೆ ಮಾತಾಡ್ತೀಯಾ ಅಂತ ಹೇಳಿ ಒಳಗಡೆ ಬರ್ತಾರೆ. ಓ ರತಿ ಮದನ್ ಬನ್ನಿ ಬನ್ನಿ ಅಂತ ಹೇಳಿ ಹೇಳ್ತಾರೆ. ರೀ ಅವತ್ತು ಹೇಳಿದ್ನಲ್ಲ ಅವ್ರು ಇವರೇ ಅಂತ ಹೇಳ್ತಾರೆ. ಇದೇನಪ್ಪ ಮೈಕು ಎಲ್ಲ ತಂದುಬಿಟ್ಟಿದ್ಯಾ, ನೀವು ಪೂಜೆ ಇದೆ ಹಾಡ್ತೀರಾ ಅಂತ ಹೇಳಿದ್ರಲ್ವಾ, ಅದಕ್ಕೆ ನಾನೇ ಇದನ್ನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ತಾನೆ. ಓ ನೋಡಿ ನನ್ನ ಸ್ಟೂಡೆಂಟ್ಸು ಅಂತ ಹೇಳಿದಾಗ, ಇಲ್ಲ ಇಡೀ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಅದೇ ಟೈಮಿಗೆ ದೇವ್ರಿಗೆ ಕೈ ಮುಗಿಯಪ್ಪ ಅಂತ ಹೇಳಿದಾಗ, ನೀವೇ ನನ್ನ ದೇವರು ಮಾಸ್ಟ್ರು ಅಂತ ಹೇಳಿ ಅವನು ಅವಳ ಕಾಲಿಗೆ ಬಿದ್ದುಬಿಡ್ತಾನೆ. ಈ ಕಡೆ ರಂಗನಾಥರು ಅಬ್ಬಾ ದೇವರು ಇವಳು ಅಂತ ಹೇಳಿ ಎದ್ದು ನಿಂತ್ಕೊಂಡು ಹಾಗೆ ಕೈ ಮುಕ್ಕೊಂಡು ರಪ್ಪ ಅಂತ ಕೂತ್ಕೊಂಡ್ಬಿಡ್ತಾರೆ. ಇವ್ರು ಯಾಕೆ ಹೀಗಾಡ್ತಾ ಇದ್ದಾರೆ, ಅವ್ನು ಮಾಡಿದ್ದು ನನಗೂ ಅತಿ ಅನ್ನಿಸ್ತು ಕಣೆ ಶಾಂತಿ ಅಂತ ಹೇಳಿರ್ತಾರೆ. ಆಗ ಅವರಿಬ್ಬರು ಒಂದು ಪಕ್ಕ ಪಕ್ಕದಲ್ಲಿ ಕೂತ್ಕೊಂಡೆ ನಗಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಅದನ್ನು ನೋಡಿ, ನಾನು ಹೇಳಿದ್ನಲ್ವ ರೀ ಇವ್ರು ಸ್ವಲ್ಪ ಹಾಗೇನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೂರ್ಯ ಹಾಗೆ ನೋಡ್ತಾ ಯೋಚನೆ ಮಾಡ್ಕೊಂಡು ನಿಂತ್ಕೋತಾನೆ. ಇದಿಷ್ಟು ಭಾನುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.